ಸರ್ಕಾರಿ ಕನ್ನಡ ಶಾಲೆ ಉಳಿಸಿ ಬೆಳೆಸಿ ಅಭಿಯಾನದ ಜ್ಞಾನ ದೇಗುಲಕ್ಕೆ ಆಸರೆಯಾದ ಖಾಂಡ್ಯ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ. ಸರ್ಕಾರಿ ಕನ್ನಡ ಶಾಲೆ ಉಳಿಸಿ ಬೆಳೆಸಿ ಅಭಿಯಾನದಡಿಯಲ್ಲಿ ಖಾಂಡ್ಯ ಹೋಬಳಿ ಬಿದರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಗುಂಡಿ ಹೊಂಬಳ ಈ ಶಾಲೆಗೆ ಗಂಧದ ಗುಡಿ ಬಳಗ ಬೆಂಗಳೂರು ಇವರು ಈ ತಿಂಗಳಲ್ಲಿ ಬಣ್ಣ ಬಳಿಯುವ ಮತ್ತು ಗೋಡೆಗಳಿಗೆ ಚಿತ್ತಾರ ಬಿಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಶಾಲೆಗೆ ಬಣ್ಣ ಬಳಿಯುವ ಕಾರ್ಯಕ್ರಮ ಇರುವುದರಿಂದ ಶಾಲಾಭಿವೃದ್ಧಿ ಸಮಿತಿ ಮತ್ತು ಶಿಕ್ಷಕರು ಖಾಂಡ್ಯ ಶೌರ್ಯ ವಿಪತ್ತು ನಿರ್ವಹಣಾ ಘಟಕಕ್ಕೆ ಮನವಿ ಪತ್ರ ನೀಡಿ ಗೋಡೆ ಮತ್ತು ನೆಲದ ಸಿಮೆಂಟ್ ಕಿತ್ತು ಹೋಗಿರುತ್ತದೆ, ಅದಕ್ಕೆ ಸಿಮೆಂಟ್ ಗಾರೆಯನ್ನು ಮಾಡಿಕೊಡಿ ಎಂದು ಮನವಿ ಮಾಡಿಕೊಂಡಿರುತ್ತಾರೆ. ಅದರಂತೆ ಖಾಂಡ್ಯ ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ಸ್ವಯಂ ಸೇವಕರು ಗೋಡೆಗಳಿಗೆ ಮತ್ತು ನೆಲಕ್ಕೆ ಸಿಮೆಂಟ್ ಗಾರೆಯನ್ನು ಮಾಡಲಾಯಿತು. ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ಬಡ ಮಕ್ಕಳು ಹೆಚ್ಚಾಗಿ ವ್ಯಾಸಂಗ ಮಾಡುತ್ತಿದ್ದು, ಆ ಮಕ್ಕಳು ಸಹ ಉನ್ನತ ಶಿಕ್ಷಣ ಪಡೆಯುವಂತಾಗಬೇಕು ಎಂಬುದು ನಮ್ಮ ಅಭಿಲಾಷೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸ್ವಯಂ ಸೇವಕರಾದ ಸಂಯೋಜಕ ಚಂದ್ರಶೇಖರ್ ರೈ, ಯೋಗೀಶ್ ಆಚಾರ್ಯ, ರಘುಪತಿ ವಿಸಿ ಬಿದರೆ, ಗಂಧದ ಗುಡಿ ಬಳಗದ ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷರಾದ ಮಂಜುನಾಥ್, ಶಾಲಾ ಶಿಕ್ಷಕರಾದ ಬಿಡಿ ಚಂದ್ರೇಗೌಡ, ಊಟದ ವ್ಯವಸ್ಥೆ ಮಾಡಿ ಸಹಕಾರ ನೀಡಿದ ಅಂಗನವಾಡಿ ಸಹಾಯಕಿಯಾದ ಮಮತಾ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಏನಮ್ಮ, ನಮಗೆ ಒಂದು ಮನವಿ ಬಂದಿತ್ತು ಈ ಶಾಲೆಯಿಂದ. ನಮಗೆ ಶೌರ್ಯ ವಿಪತ್ತು ನಿರ್ವಹಣಾ ಘಟಕಕ್ಕೆ ಒಂದು ಮಾಹಿತಿ ಬಂದಿತ್ತು. ಈ ಶಾಲೆಗೆ ಬೆಂಗಳೂರಿನ ಗಂಧದ ಗುಡಿಯವರು ಪೇಂಟಿಂಗ್ ಮಾಡ್ತಾರಂತ ಹೇಳಿದರು. ಆದ್ದರಿಂದ ರಘುಪತಿಯವರು ನಮ್ಮ ಶೌರ್ಯ ವಿಪತ್ತು ಘಟಕಕ್ಕೆ ಮಾಹಿತಿ ಕೊಟ್ಟಾಗ ನಾವು ಬಂದು ಶಾಲೆಯನ್ನು ಪರಿಶೀಲನೆ ಮಾಡಿದಾಗ ಗೋಡೆಗಳು ಬಿರುಕು ಬಿಟ್ಟು ಆಮೇಲೆ ನೆಲದ ಸಿಮೆಂಟೆಲ್ಲ ಒಡೆದೋಗಿತ್ತು. ಅದನ್ನೆಲ್ಲ ಸರಿ ಮಾಡಿದ ಮೇಲೆ ಪೇಂಟ್ ಹೊಡೆದ್ರೆ ಒಳ್ಳೆಯದಂತ ನಾವು ತೀರ್ಮಾನ ಮಾಡಿ ಖಾಂಡ್ಯ ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ಸ್ವಯಂ ಸೇವಕರು ಬಂದು ಗೋಡೆ ಬಿರುಕು ಬಿಟ್ಟ ಗೋಡೆಯನ್ನು ರಿಪೇರಿ ಮಾಡಿ ಸಿಮೆಂಟನ್ನು ಪ್ಲಾಸ್ಟರ್ ಮಾಡಿ, ಅವು ನೆಲ ಎಲ್ಲ ಒಡೆದೋಗಿತ್ತು, ಅದನ್ನು ಪ್ಲಾಸ್ಟರ್ ಮಾಡಿ ಮುಂದೆ ಗಂಧದ ಗುಡಿಯವರಿಗೆ ಪೇಂಟ್ ಮಾಡಲು ಸುಲಭ ಆಗುವಂತೆ ನಾವು ಸಹಾಯವನ್ನು ಮಾಡಿದ್ದೇವೆ. ಆದ್ದರಿಂದ ನಮ್ಮ ಎಲ್ಲ ಸ್ವಯಂ ಸೇವಕರಿಗೂ ಧನ್ಯವಾದ ಹೇಳ್ತೀನಿ. ಇಲ್ಲಿ ಕೆಲಸ ಮಾಡಿದಂಥ ಯೋಗೇಶ್ ಅವರು, ರಘುಪತಿ ಅವರು ಹಾಗೂ ಸ್ಥಳೀಯರಾದ ಮಂಜುನಾಥರವರು ನಮ್ಮೊಟ್ಟಿಗೆ ಸಹಕಾರ ನೀಡಿದ್ದಾರೆ. ಅವರಿಗೆಲ್ಲರಿಗೂ ನಾವು ಧನ್ಯವಾದ ಹೇಳುತ್ತಾ, ನಾಡಿದ್ದು ಇಪ್ಪತ್ತಾರನೇ ತಾರೀಕಿಗೆ ಮೋಸ್ಟ್ಲಿ ಇರ್ಬೋದು, ಅವತ್ತು ಅವ್ರು ಗಂಧದ ಗುಡಿಯವರು ಈ ಶಾಲೆಗೆ ಬಣ್ಣವನ್ನು ಬಳಿತಾರೆ. ಅವತ್ತು ನಾವು ಸಹಕಾರವನ್ನು ಅವರಿಗೆ ಕೊಡ್ತೀವಿ ಅಂತ ಹೇಳ್ತೇವೆ. ಧನ್ಯವಾದಗಳು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.